ಏನ್ ಗಲ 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 ಬಾಯದು? ಅವಾಗಿಂದ ಒಂದ ಸಮಯ ಹಂಗ ಗಲ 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 ಅಂತ ಜಗಳ ಆಗಿ ಆಗತೈತಿ. ಅಲ್ಲ, ನಿಮಗೆ ಜಗಳ ಮಾಡದೆ ಇರಕ್ ಆಗಂಗಿಲ್ಲೇನ? ಫಾರಿನಿಂದ ಬಂದೀವಿ, ನೋಡಿದ್ರ ಮನ್ಯಾಗ ಕಿರಿಕಿರಿ ನನ್ನ ಅಲ್ವಾ ಐಶ್ವರ್ಯ? ಏನಿದೆಲ್ಲ ರಗಳಿ?
ಅಯ್ಯೋ ಮಾವ, ನೀವು ಈಗ ಬಂದ್ರಿ, ಆರಾಮದರಿ? ಕ್ರಿಶ್ ಮತ್ತು ಅವಾಗಲೇ ಬಂದಿದ್ದು ಯಾರು? ಅವ್ರು ನಿಮ್ಮ ಅಜ್ಜ ಅಲ್ವಾ? ಇವ್ರು ನಿಮ್ಮ ಅಜ್ಜನ? ಮತ್ತು ಅವ್ರು ಯಾರು?
ಅವರು ನಮ್ಮ ಸಣ್ಣಜ್ಜ. ಇವಾಗ ನೀನು ಸುಮ್ಮನೆ ಇರು ಸ್ವಲ್ಪ. ಎಲ್ಲ ನೀನು ಹೇಳೋ ರೀತಿಯಿಂದ ಈ ಥರ ಆಗ್ತಾ ಇರೋದು. ನೀನೇನಾದರೂ ನನ್ನ ಹೆಂಡತಿ ಅಂತ ಹೇಳಿದರೆ ಅವ್ರು ಇಷ್ಟೆಲ್ಲ ಮಾಡ್ತಾನೆ ಇರಲಿಲ್ಲ. ಈಗ ನೋಡಿ, ಹೇಳೇ ಇಲ್ಲ ಕನ್ಕ ಈ ರೀತಿ ಎಲ್ಲ ಆಗ್ತಾ ಇದೆ. ನಾನು ಇವಾಗ ಹೇಳೇ ಬಿಡ್ತೀನಿ ನೋಡು ಸುಂದ್ರಿ, ನನಗೆ ಆಗ್ತಾ ಇಲ್ಲ.
ಅಯ್ಯೋ ಬೇಡ ಕ್ರಿಶ್, ನಾ ಹೇಳೋದನ್ನ ಸ್ವಲ್ಪ ಕೇಳು.
ಇಲ್ಲ, ನನಗಾಗಲ್ಲ. ನನ್ನ ಹುಡುಗಿನ ನನ್ನ ಮುಂದೆ ಇಷ್ಟೆಲ್ಲ ಬೈತಾ ಇದ್ರೆ ನಂಗೆ ನೋಡ್ಕೊಂತ ಸುಮ್ಮನೆ ಇರೋಕ್ಕಾಗಲ್ಲ. ನಿಂಗೆ ಇನ್ನೂ ಗೊತ್ತಿಲ್ಲ ನಮ್ಮ ಅಜ್ಜ ಅಜ್ಜಿ ಎಷ್ಟು ಕೆಟ್ಟವರು ಅಂತ. ಅವರು ಸಿಟ್ಟಿನಲ್ಲಿ ಏನು ಬೇಕಾದರೂ ಮಾಡೋಕ್ಕೂ ತಯಾರಿರ್ತಾರೆ. ಅದಕ್ಕಾಗಿ ನಾನು ಅವ್ರಿಗೆ ಹೇಳ್ಬಿಡ್ತೇನೆ, ಇಲ್ಲ ನನ್ನ ಕೈಲಿ ಆಗಲ್ಲ, ನೀನು ಈ ರೀತಿ ಬೈಸೋದು ಅಳಿಸೋದು ನನ್ನ ಕೈಲಿ ಆಗಲ್ಲ. ಏನಾದರೂ ಆಗಲಿ, ನೀನೇನಾದರೂ ಇವಾಗ ಹೇಳ್ಬೇಡ ಅಂದರೆ ನನ್ನ ಮೇಲೆ ಹಾನಿ ಅಷ್ಟೇ ಸುಂದ್ರಿ.
ಕ್ರಿಶ್, ಏನು ಹೇಳ್ತಾ ಇದೀಯ ನೀನು? ಯಾಕೆ ಈ ರೀತಿ ಮಾಡ್ತಾ ಇದೀಯಾ? ನಾನು ಹೇಳೋದನ್ನ ಸ್ವಲ್ಪ ಕೇಳು.
ಕೇಳೋದು ಗೀಳೋದು ಏನೂ ಇಲ್ಲ. ಇವಾಗ ನಾನು ಹೇಳಿದ್ನಲ್ಲ, ಮುಗಿದೋಯ್ತು.
ಏನು ಮನೆಗೆ ಬರಗೊಡದ ಚಾಲ ನೋಡ್ರಿಕಿದ. ಇಷ್ಟು ದಿನ ನಾನು ಹೋಗ್ಲಿ ಪಾಪ ಅಂತೇಳಿ ಸುಮ್ಮನೆ ಬಿಟ್ಟಿದ್ನಲ್ಲ, ಅದಕ್ಕಾಗಿ ಜಾಸ್ತಿ ಮಾತಾಡ್ತಾಳು. ಈಗ ಹಿಂಗೆ ಮಾಡ್ಕೊಂತ ಕುಂತ ಬಿಡ್ಲಂದ್ರ ನನಗೆ ಸುಮ್ಮನಿರಕ್ಕೆ ಆಗಂಗಿಲ್ಲ. ನಾನು ಬರ್ಗೊಡ್ದ ಹೋಗ್ಲಿ ಬಿಡಂತೇಳಿ ಸುಮ್ಮನೆ ಆದ್ನಿ. ಹಾಂ ಹೌದು, ಎಲ್ಲಿ ಹೋದ್ರು ನಿಮ್ಮ ತಮ್ಮ ಅದಾರನ? ಹ್ಞೂ, ಅವರು ಊರಿಗೆ ಹೋಗ್ಕನ್ನತ್ತಿದ್ರು. ಮತ್ತು ಹೋದ್ರೆ ನೋಡ್ರಿ, ನಾನು ಅವ್ರನ್ನಲ್ಲೇ ಕುಂದ್ರಿಸಿ ಬನ್ನಿ, ಸೋಫಾ ಮೇಲೆ ಕುಂದ್ರಿ ಅಂತೇಳಿ ಅದನ್ನು ಬಟ್ಟೆ ಕಳೆದ ಬನ್ನಿ. ಮತ್ತು ಅದಾರ ಬಿಟ್ಟಾರ ಗೊತ್ತಿಲ್ಲ ನನಗೆ. ಹೋಗ್ಯಾರೇನ ಮತ್ತೆ?
ಅಯ್ಯೋ ಇಲ್ಲ, ಒಕ್ಕನು ಒಕ್ಕನು ಅಂತಿದ್ದ. ಅದಕ್ಕೆ ಬೇಡಪ್ಪ ಕುಂದ್ರು, ಸ್ವಲ್ಪ ಏನೋ ಮಾಡಕತ್ತಾರ, ಚಾ ಆಗಿ ಏನೋ ಮಾಡತ್ತಾರ ಅಡ್ಗೆ ತಿಂದು ಕುಡ್ದು ಹೋಗಂತ್ಯ ಅಂತ ಅನ್ನಿ. ಅದಕ್ಕೆ ಕುಂತಾನ ಸ್ವಲ್ಪ ಚಾದು ಮಾಡಿಕೊಟ್ರೆ ಏನಿಲ್ಲ.
ಚಾ ಮಾಡಿ ಕೊಟ್ಟೈತಿ, ಚಾ ಮಾಡಿ ಯಾವಾಗ ಕೊಟ್ಟೈತಲ್ಲ, ಮತ್ತೆ ಯಾಕೆ ಕುಂದ್ರ ನೀನು? ಹೋಗಲ್ ಬಿಡ್ಬೇಕಿಲ್ಲ, ಅವ್ರ ಮನ್ಯಾಗೂ ಕಾಯ್ತಿರ್ತಾರ. ನೀನು ಹೇಳೆ.
ಮತ್ತೇನೋ ಮಗ ಬಂದಿಲ್ಲ, ಎಷ್ಟೊತ್ತು ಮಾಡಿದವನ?
ನಿಮ್ಮ ಜೊತೆ ಬರ್ತಾನಂದಿದ್ದಲ್ಲ, ನಿಮ್ಮ ಜೊತೆ ಬರ್ದ ಮತ್ತೆ ಹೋದ?
ಈ ಶಿವನ ನನ್ನ ಜೊತೆನೇ ಬರ್ತಾನಂದಿದ್ದ. ಅವ್ನು ಬರೋ ಗಂಟ ನನಗೆ ಎಲ್ಲಿ ಕಾಕೊಂತ ಕುಂದ್ರಕ್ ಆಗ್ಲಿಲ್ಲ, ಕಾಲು ಸಾಕತ್ತು ಇಲ್ಲೆಲ್ಲ ಮನಿ ಹೋದ್ರತ್ ಬಿಡಂತೆ ಬನ್ನಿ ನಡ್ಕೊಂತ. ನೀನ್ ಒಳ್ಳೆ ಏನು ಸಣ್ಣ ಹುಡುಗನ ಬತ್ತಾನ್ ಬಿಡಲ್ಲ.
ಅಜ್ಜಿ, ನಾನು ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕು ನೋಡ್ರಿ. ನೀವು ಈ ರೀತಿ ಸುಂದರಿನ ಬೈಯೋದು ನನಗೆ ಇಷ್ಟ ಆಗತ್ತಿಲ್ಲ. ನಾನು ಇವತ್ತು ದಿನ ಹೇಳೇ ಬಿಡ್ತೇನೆ. ನನಗೂ ಈ ರೀತಿ ಅವಳನ್ನ ಬೈಯೋದನ್ನ ನೋಡೋದಕ್ಕೆ ನನಗೆ ಆಗ್ತಾ ಇಲ್ಲ. ಅದಕ್ಕೆ ಏನಾದರೂ ಆಗಲಿ, ನಾನು ನಿಮಗೆ ನಿಜ ಹೇಳಲೇಬೇಕು.
ಏನ್ಲಾ ಅದು? ಏನು ನಿಜ? ಏನು ಮುಚ್ಚಿಟ್ಟರಿ ನನ್ನಿಂದ? ಹಾಂ, ಏನು ಮುಚ್ಚಿಟ್ರ ಅಂತ? ಏನರ ನಿಮ್ಮ ಅವ್ವ ನೀವು ಎಲ್ಲ ಸೇರಿಸಿ ಏನಾರ ಮುಚ್ಚಿಟ್ರನ ಮತ್ತೆ? ಒಂದು ತಿಳಿದಂಗಾಗೈತೆ ಬಿಡು ನನಗಂತೂ. ಹಾಂ, ಏನೋ ಗುಟ್ಟು ನಡ್ಸೇರಿ, ಏನು ನಡ್ಸೇರಿ ಹೇಳ್ರಿ ಹಂಗಾರ. ಏನದ ಹೇಳ ಕಿಶಾ, ಏ ಕ್ರಿಶಾ.
ಅದು ಅಜ್ಜಿ, ಈ ನೀನು ಏನಾದರೂ ಅನ್ನೋ, ಹೊಡಿ ಬಡಿ ಏನಾದರೂ ಮಾಡು, ಆದರೆ ಇರೋದನ್ನ ನಾನು ಹೇಳೇಬೇಕು. ಯಾಕಂದ್ರೆ ಇಷ್ಟು ದಿನ ನನಗೆ ಸುಮ್ಮನೆ ಇದ್ದು ಸಾಕಾಯ್ತು. ಅಮ್ಮಂಗ ಹೇಳ್ಬಾರ್ದಂತ ಮಾತು ಕೊಟ್ಟಿದ್ವಿ, ಆದ್ರೆ ಪಾಪ ಅಮ್ಮ ಹೇಳೇ ಇಲ್ಲ. ನಮ್ಮಿಂದಾಗಿ ಅವಳು ಬೈಸ್ಕೊತಾ ಇದ್ದಾಳೆ. ಅವಳನ್ನ ಬೈಯೋದು, ನನ್ನ ಹೆಂಡ್ತಿನ ಬೈಯೋದು ನನ್ನ ಕೈಲಿ ನೋಡೋಕ್ಕಾಗ್ತಾ ಇಲ್ಲ. ನಾನು ಇಷ್ಟಪಟ್ಟು ಪ್ರೀತಿ ಮಾಡಿ ಓಡ್ ಹೋಗಿ ಮದುವೆ ಮಾಡ್ಕೊಂಡು ಬಂದಿದ್ದೀನಿ.
ಅಯ್ಯೋ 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 ಅಯ್ಯೋ, ಏನು ಹೇಳ್ತಾ ಇದ್ದಿಲ್ಲ ನೀನು? ಕರಿ ಹೇಳಕತ್ತೇನ? ನೋಡು ಮಾರಯ್ಯ, ನಿನ್ನ ಮೊಮ್ಮಗ ಹೋಗಿ ಲವ್ ಮಾಡಿ ಪಿರುತಿ ಮಾಡಿ ಮದುವೆ ಆಗಿ ಓಡ್ ಹೋಗಿ ಮದುವೆ ಆಗಿ ಮನೆಗೆ ಕರ್ಕೊಂಡು ಬಂದಾನಂತ. ಈ ಹಡಿಬಿಟ್ಟಿ ಅವ್ರನ್ನ ಮನೆ ತುಂಬಿಸ್ಕೊಂಡಾಳಂತ. ನಮಗೆ ಇದ್ರ ಬಗ್ಗೆ ಒಂದು ಚೂರು ಗೊತ್ತು ಮಾಡಿಲ್ಲ ನೋಡ್ರಿ, ಗೊತ್ತು ಮಾಡಿಲ್ಲ.
ಅಲ್ಲವ ಐಶ್ವರ್ಯ, ನಮಗೊಂದು ಮಾತು ತಿಳಿಸ್ಬೇಕು ಅನ್ನೋದು ನನಗೆ ಗೊತ್ತಾಗ್ಲಿಲ್ಲೇನ? ಅಲ್ಲ, ನಿನಗ ನಾವು ಸಲ್ಗಿ ಕೊಟ್ಟವಲ್ಲ, ಅದಕ್ಕೆ ಹೆಂಗ್ ಮಾಡಕತ್ತೇನ್ ನೀನು? ಇಷ್ಟು ದಿನ ನಾವು ಹೋಗ್ಲಂತ ಸುಮ್ಮನೆ ಇತ್ತು. ಅಲ್ಲ, ನಮಗೊಂದು ಮಾತು ತಿಳಿಸಿ ಮದ್ವೆ ಮಾಡಕ್ ಏನಾಗಿತ್ತು ನಿನಗ? ಹಾ, ಅವ್ರನ್ನಿಬ್ಬರು ಹಂಗ ಕರ್ಕೊಂಡು ಹೋಗಿ ಮದ್ವೆ ಮಾಡಿಸ್ಕೊಂಡು ಯಾಕೆ ಬಂದಿ? ನಮ್ಮ ಮೈ ಮಾನ ಮರ್ಯಾದೆ ತೆಗಿಬೇಕನ್ನಕತ್ತಾರ ನೀನು ನಿನ್ನ ಮಕ್ಕಳ?
ಅಯ್ಯೋ ಮಾವಾರ, ಅವ್ರ ಪ್ರೀತಿ ಮಾಡಿದ್ದು ನನಗೆ ಗೊತ್ತಿಲ್ರಿ, ಅವ್ರ ಮದುವೆ ಆಗಿದ್ದು ನನಗೆ ಗೊತ್ತಿಲ್ರಿ ಮಾವಾರ. ಅತ್ತಿ ನನ್ನ ಮಾತ ನಂಬ್ರಿ. ಅವ್ರು ಓಡೋಗಿ ಮದುವೆ ಆಗಿ ಮಾಡ್ಕೊಂಡು ಬಂದ್ರು. ಮತ್ತೆ ನಮ್ಮ ಮನೆಗೆ ಬಂದು ಕಣ್ಣೀರು ಹಾಕೊಂತ ನಿಂತಿದ್ರು ಬಾಗಲಾಗ. ಅದಕ್ಕೆ ನಾನು ನೀವು ಹೆಂಗಾದ್ರೂ ಮಾಡಿ ನಿಮ್ಮನ್ನ ಒಪ್ಪಿಸ್ತೀವಿ ಅಂತಂದ್ರು. ನಾನು ನಿಮ್ಮ ಬಗ್ಗೆ ಎಲ್ಲ ಹೇಳೇನು, ಕ್ರಿಷ್ಗಂತೂ ನಿಮ್ಮ ಬಗ್ಗೆ ಎಲ್ಲ ಗೊತ್ತಾಯಿತು. ಆದರೂ ಅವನು ನಾನು ಒಪ್ಪಿಸ್ತಾನ, ನಮ್ಮ ಅಜ್ಜ ಅಜ್ಜಿಯವರು ಅವ್ರು ಒಪ್ಕೊಂಡೆ ಒಪ್ಕೋತಾರ, ನಾನು ಒಪ್ಸಿದ್ರೆ ಅವರು ಇಲ್ಲ ಅನ್ನಂಗಿಲ್ಲ. ನನ್ನ ಪ್ರೀತಿಗೆ ಅವರು ಒಪ್ಕೊಂಡ ಒಪ್ಕೋತಾರಂತ ನನಗೆ ಏನೇನೋ ಹೇಳ್ದ. ಅದಕ್ಕಾಗಿ ನಾನು ಅವ್ರನ್ನ ಒಪ್ಕೊಂಡು ನೀವು ಬರೋವರೆಗೂ ಮನೇಲೇ ಇಟ್ಕೊಂಡ್ರಾಯ್ತಂತ ಮನೇಲೇ ಇಟ್ಕೊಂಡಿನಿ ಅತ್ತೆ. ಅದು ಬಿಟ್ರೆ ನಿಮ್ಗೆ ಹೇಳಿದ ಮದುವೆ ಮಾಡಬೇಕು ಅಂತ ಏನು ಇರಲಿಲ್ಲ ಮಾವ. ಏನಾರ ಒಂದು ನಾಟಕ ಹೇಳಬೇಡ ನೀನು. ನೀನು ಹಡಿಬಿಟ್ಟಿ ಅಮಾಯಕ ಅಲ್ಲಿ ನೀನು ಭಾಳ ನಡ್ಸಿದಿ ನೀನು. ನಾವಿಲ್ಲ ಅಂತೇಳಿ ನಾವಿದ್ದಾಗ ಒಂಥರ ಇರ್ತಿದ್ದಿ, ನಾವಿಲ್ದಾಗ ಒಂಥರ ಇರ್ತೇನು ನೀನು?
ಅಯ್ಯೋ ಅಜ್ಜಿ, ಅಮ್ಮ ನಿಜಾನೇ ಹೇಳಕತ್ತಾಳ. ನಾನು ಸುಂದ್ರಿನ ಪ್ರೀತಿ ಮಾಡಿದ್ನಿ. ಪ್ರೀತಿ ಮಾಡಿದ್ಮೇಲೆ ಮದ್ವೆ ಆಗ್ಬೇಕಲ್ಲ, ಕೈ ಕೊಟ್ರೆ ಹೆಂಗ? ಅವ್ರ ಮನ್ಯಾಗ ಹಾಕಿದ್ದು ಮದ್ವೆ ಫಿಕ್ಸ್ ಮಾಡಿದ್ರು. 15 ದಿನ ಬಿಟ್ಟು ಮದ್ವೆ ಅಂತ ಹೇಳಿ ಆಕೆ ಅಂದ್ಲು. ಆದ್ರೆ ಅವ್ರ ಮನ್ಯಾಗ ಮರನೇ ದಿನಾನ ಮದ್ವೆ ಇಟ್ಕೊಂಡ್ಬಿಟ್ಟಿದ್ರು. ನನ್ನ ಕೈಯಿಂದ ಅದನ್ನ ಸಹಿಸಕ್ಕಾಗ್ಲಿಲ್ಲ. ಅದಕ್ಕಾಗಿ ನಾನು ಹೋಗಿ ಸುಂದ್ರಿಗೆ ಹೇಳ್ದೆ, ನೀನಿಲ್ಲ ಅಂದ್ರೆ ನಾನಂತೂ ಸತ್ತು ಬಿಡ್ತೇನೆ. ಅದಕ್ಕೆ ನೋಡಿ ಇವಾಗ ಪಾಯ್ಸನ್ ಕೈಯಲ್ಲಿ ತೊಗೊಂಡ್ ಬಂದನ, ನೀನೇನಾದ್ರೂ ನನ್ನ ಜೊತೆ ಬರಲಿಲ್ಲ ಅಂದ್ರೆ ಈ ವಿಷಯ ಕುಡಿದು ಇಲ್ಲೇ ಸಾಯ್ತಾನ ಅಂತ ಅನ್ನಿ. ಪಾಪ ಅವಳು ನನ್ನ ಪ್ರೀತಿ ಮಾಡಿದ್ಕೋಸ್ಕರ ಅವರಪ್ಪ, ಅವರಮ್ಮ, ಅವ್ರ ಚಿಕ್ಕಮ್ಮ ಮತ್ತು ಅವ್ರ ತಂಗಿ, ತಮ್ಮ ಎಲ್ಲರನ್ನೂ ಬಿಟ್ಟು ಬಂದ್ಲು. ಮತ್ತು ಆಕಿ ಸಲುವಾಗಿ ನಾನು ಇಷ್ಟು ಮಾಡಿದ್ರೆ ಹೆಂಗ? ನಮ್ಮದು ತಪ್ಪೈತಿ, ಆದ್ರೆ ನಾನು ಇಲ್ಲಂತ ಹೇಳಲ್ಲ ಅಜ್ಜ. ಅಜ್ಜ, ನಾನು ಅವಳನ್ನ ತುಂಬ ಪ್ರೀತಿ ಮಾಡ್ತಾ ಇದ್ದೀನಿ. ಅದಕ್ಕಾಗಿ ನಾನು ಅವಳನ್ನ ಮದುವೆ ಮಾಡ್ಕೊಂಡು ಕರ್ಕೊಂಡು ಬಂದೀನಿ. ನೀವು ಒಪ್ಕೋತೀರಾ ಅಂತ ಅನ್ಕೊಂಡಿದ್ದೀನಿ.
ನಾವ್ ಹೇಳ್ದ ಕೇಳ್ದರ ಮದ್ವಿ ಮಾಡ್ಕೊಂಡು ಬಂದ ಮೇಲೆ ಒಪ್ಕೋತಾವ ಅಂತ ಹೆಂಗ್ ಅನ್ಕೊಂಡ್ ನೀನ? ನಾವೇನಾರ ಹೇಳಿದ್ದು ನಿನಗ ನೀನ್ ಇಷ್ಟಪಟ್ಟದ ಹುಡುಗನ ಮದ್ವೆ ಆಗಂತ ಹೇಳಿ? ನನ್ನ ಮಗ ನೋಡು, ನನ್ನ ಮಗ ಮರ್ಯಾದೆ ತೆಗಿಯಂತ ಯಾವತ್ತೂ ಕೆಲಸ ಮಾಡಂಗಿಲ್ಲ. ಅವನ ಮಗ ಅಂದ್ರೆ ನೀನು ಹಂಗ ಇರ್ತಿ ಅಂತ ಅನ್ಕೊಂಡಿದ್ನಿ. ಆದ್ರ ನೀನು ನಮ್ಮೂರ್ ಹೋದ್ಮ್ಯಾಗ ನಮಗ್ ತಲೆ ಎತ್ತದಂಗಿರೋ ಹಂಗ ಮಾಡಿದಲ್ಲೋ, ಎಂತ ಮೊಮ್ಮಗನು ನೀನು. ಅಯ್ಯೋ ದೇವ್ರ.
ನನಗೂ ಹಂಗ ಅನ್ಸಾತ್ರಿ. ಇವ್ರು ನೋಡಿದ್ರ ಸಿಟ್ಟು ನೆತ್ತಿಗೆ ಏರಾಕತ್ತೈತೆ ನನಗ. ಇವ್ರು ಹಿಂಗೆ ಮಾಡ್ತಾರ ಅನ್ಕೊಂಡ್ರಿಕಿಲ್ಲ. ಈಕಿ ಕುಮ್ಮಕ್ ಕೊಟ್ಟಾಳ. ಈಕಿಯು ಗಂಡಿಲ್ಲ ಅತ್ತಿ ಮಾವ ಇಲ್ಲ ಅಂತೇಳಿ ಮೆರ್ಯಾಕತ್ತಾಳ ಮೆರ್ಯಾಕತ್ತಾಳ ಈಕಿ.
ಅಯ್ಯೋ ಅಮ್ಮ, ಇದೆ.
ಅಯ್ಯೋ ರೀ, ಏನಾಯ್ತ್ರಿ ನಿಮಗ? ಯಾಕೆ ಬಿದ್ರಿ? ಎದ್ದು ಹಿಡ್ಕೊಂಡು ಬಿದ್ರಲ್ಲ, ಏನಾತ್ರಿ ನಿಮಗ? ಏ ಈ ಕಿಶ, ಎದ್ದು ಬಾಲ ನಿಮ್ಮ ಅಜ್ಜನ, ಎದ್ದು ಬಾ. ಅಯ್ಯೋ ಶಿವನ, ಏನಾತಪ್ಪ ನನ್ನ ಗಂಡಗ? ಯಾರ ಬರ್ರಿಯೋ, ಎಲ್ಲೆದೆಯೋ ನನ್ನ ಮಗನ, ಇನ್ನ ಎಲ್ಲದಿ ನೀನು? ಅಯ್ಯೋ ದೇವ್ರ, ಹರೀಶ, ಏ ಹರೀಶ, ಬಾರೋ ಯಪ್ಪ, ನಿಮ್ಮಪ್ಪ ಬಿದ್ದು ಬಿಟ್ಟಾನೋ, ಯಾರು ಒಂದಿಟ್ಟು ಹಿಡಿದು ಹಿಡಿವಾರು.
ಅಯ್ಯೋ ಅಜ್ಜ, ಏನಾತಜ್ಜ ನಿನಗ?
ಅಯ್ಯೋ ಮಾವ, ಏನಾತ್ ನಿಮಗ? ಅಯ್ಯೋ ಕ್ರಿಶ್, ಹೋಗು, ಗಾತಿಗೆ ಹೋಗು. ಇವಾಗ ಮಾವನ ದವಾಖಾನೆ ಕರ್ಕೊಂಡು ಹೋಗುನು. ಬ್ಯಾಡಲೇ ಬ್ಯಾಡ, ನಿನ್ ದವಾಖಾನಿ ಬೇಡ, ಏನು ಬೇಡ ನಮಗ. ನಾವಿಲ್ಲಿಂದ ಹೋಗಿಬಿಡ್ತೇವೆ. ನಿಮ್ಮಿಂದಾಗೆ ನನ್ನ ಗಂಡ ಎದೆ ಹಿಡ್ಕೊಂಡು ಬೀಳು ಹಂಗಾತ, ಎಲ್ಲ ನಿಮ್ಮಿಂದನ. ಹರೀಶ, ಏ ಹರೀಶ, ಬಾರೋ ಇಲ್ಲಿ.
ಅಯ್ಯೋ ಅಮ್ಮ, ಏನತ್ತಮ್ಮ ಅಪ್ಪಗ ಯಾಕೆ ಹಿಂಗ್ ಬಿದ್ದಾರ?
ಏನಂತ ಹೇಳೋದಯ್ಯಪ್ಪ, ಈ ಮನೆ ವಿಷಯ ಕೇಳಿ ನಿಮ್ಮಪ್ಪ ಎದೆ ಹಿಡ್ಕೊಂಡು ಬಿದ್ದು ಬಿಟ್ಟಾನು. ನಡೀರೋ ದವಾಖಾನಿಗೆ ಹೋಗೋನು. ಅಯ್ಯೋ ಯವ್ವ, ಏನು ಮಾಡ್ಬೇಕಂತ ನನಗೊಂದು ತಿಳಿದಂಗಾಗೈತಿ. ಏನೋ ನಡಿಯಕತ್ತೈತಿ ಇಲ್ಲಿ. ಇವು ನೋಡಿದ್ರ ಈ ಹಲಕಟ ಬಾಡ್ಯ ಹೋಗಿ ಆಕಿನ ಮದುವೆ ಆಗಿ ಬಂದಾನಂತ. ನಮ್ಮ ಮನೆ ಮಾನ ಮರ್ಯಾದೆ ಎಲ್ಲ ತೆಗಿಯಾಕತ್ತಾರೋ ಯವ್ವ, ಇವರು ತೆಗಿಯಾಕತ್ತಾರು.
ಏನ್ ಹೇಳ್ತಾವೆ ಅವ್ವ? ಯಾರು ಯಾರನ್ನ ಮದುವೆ ಆಗಿದಾರ ಇಲ್ಲಿ? ಯಾರು ನನ್ನ ಮಾತು ಕೇಳ್ದ ಯಾರನ್ನ ಮದುವೆ ಆಗಿದಾರ ನನಗೆ ಗೊತ್ತಾಗ್ಬೇಕ. ಹಾ, ಅಲ್ಲ, ಒಂದೀಟ ತಂದೆ ತಾಯಿನ ಪರ್ಮಿಷನ್ ಕೇಳ್ದ ಮದುವೆ ಆಗಿದಾರಂದ್ರ ಅವ್ರ ಈ ಮನ್ಯಾಗ ಇರ್ದಂಗ, ಅವ್ರ ಈ ಮನ್ಯಾಗ ಇರ್ದಂಗ. ನಾನು ಅವ್ರಿಗೆ ಹೇಳ್ತೀನಿ ಚೆನ್ನಾಗಿ ಬುದ್ಧಿ. ಯವ್ವ ನಡಿಬಿ, ದವಾಖಾನಿಗೆ ಕರ್ಕೊಂಡು ಹೋಗೋದು ಬೇಡ, ಇಲ್ಲಿ ಡಾಕ್ಟರ್ ನಮ್ಮ ಮನೆಗೆ ಕಳಿಸ್ತಾನ, ನಡಿ ಅಲ್ಲಿ ಒಳಗೆ ಹಾಕೋಣಂತ. ಏ ಕಿರ್ಶ ಬಾ, ಒಂದೀಟ ಹಿಡ್ಕೊ ಪಾಪ.
ಹ್ಞೂ ಅಪ್ಪ, ಸರಿ.
ಒಂದು ನಿಮಿಷ, ನೀ ನಿಮ್ಮ ಅಜ್ಜನ ಮುಟ್ಟಕ್ಕೆ ಹೋಗ್ಬೇಡ. ಎಲ್ಲ ಆಗಿದ್ದು ನಿನ್ನಿಂದನ ಐತಿ, ನೀನು ಮಾಡಿದ್ದಕ್ಕೆ ಹಿಂಗೆಲ್ಲ ಆಯ್ತು. ಏ ಐಶ್ವರ್ಯ, ನಡಿ ಹಿಡಿ. ಈ ಕಡೆ ನಾ ಹಿಡೀನು, ಆ ಕಡೆ ಅವ ಹಿಡಿತಾನ.
ಏನ್ ಹೇಳ್ತೀವಿ ಯವ್ವ? ಕೃಷ್ಣಿಂದ ಇಷ್ಟೆಲ್ಲ ಆಗೈತಿಯ? ಕ್ರಿಶ್ ಏನ್ ಮಾಡ್ದ?
ಎಲ್ಲ ಆಗಿದ್ದು ಹಾಳಾದ ನಿನ್ನ ಮಗನಿಂದ ನಾನು. ನೋಡಿ ಈಗ ನನ್ನ ಗಂಡ ಬಾರಿನಿಂದ ಬರೋದಲ್ದ ತಲೆ ಹಿಡ್ಕೊಂಡು ಇಲ್ಲಿ ಬೀಳುವಂಗಾತು, ತಲೆ ಅಂತ ಎದೆ ಹಿಡ್ಕೊಂಡು ಬೀಳುವಂಗಾತು. ಅಯ್ಯೋ ಶಿವನ, ನನಗೆ ಯಾಕಪ್ಪ ಹಿಂಗೆಲ್ಲ ಮಾಡ್ತಿದ್ದಿ ನೀನು? ಇಷ್ಟಿನ ಮಕ್ಕಳ ಸಲುವಾಗಿ ಆತು, ಈಗ ಮೊಮ್ಮಗಳ ಸಲುವಾಗಿ ನನ್ನ ಗಂಡಗ ಇಷ್ಟು ಯಾಕೆ ನೋವು ಕೊಡಾಕತ್ತಿದ್ದಿ ನೀನು ತಂದೆ? ನಮ್ಮನ್ನ ಮ್ಯಾಲ ಕರ್ಕೊಂಡು ಬಿಡು, ಇದನ್ನೆಲ್ಲ ನೋಡೋಕ್ಕಿಂತ ಸತ್ತ ಹೋಗ್ತವ ಕಡೆ. ಆದ್ರೆ ಈಗ ಅದು ಇಲ್ದ ಇದು ಇಲ್ದ ಇಲ್ಲಿ ಹಿಂಗೆ ಒದ್ದಾಡುವಂಗ ಯಾಕೆ ಮಾಡ್ತಾ ಇದೀ?
ಅಪ್ಪ ಹಿಂಗ ಕಾರಣ ನನ್ನ ಮಗನ ನಮ್ಮ ತಂದೆಗೆ ಶತ್ರು ಆಗ್ತಾನ ನಾನು ಅನ್ಕೊಂಡಿರ್ಕಿಲ್ಲ. ಅಲ್ಲೋ ನಿನಗೇನ ಬಂದಿತ್ತು ರೋಗ? ಹಾ, ಊರಾಗ 108 ಹುಡುಕ್ಯಾರ, ಅದನ್ನೆಲ್ಲ ಬಿಟ್ಟ ನಮಗೆ ಹೇಳಿದ್ರ ನಾವು ನೋಡಿ ಚಂದನ್ ಹುಡುಗಿ ನೋಡಿ ಮದ್ವೆ ಮಾಡ್ತಿದ್ವಿ ನಿನಗ. ನಿನಗೇನು ದಾಡಿ ಬಂದತ್ತೆ ಇಂಥ ಆಕಿನ ಮದ್ವೆ ಆಗಾಕ? ನೋಡಿರ ತಿರುಪಿ ಎತ್ತಾರಂಗದಾಳ, ಆಕಿನ ಮದ್ವೆ ಆಗಿದೆ ನೀನು? ಹಾ, ನಿಂಗೆ ತೀಟ್ರ ನಾಚಿಕೆ ಅನ್ನೋದೈತಿ? ಬಾಯ್ ಬಿಡು, ಬಾಯ್ ಬಿಡು ಹಾಳಾದವನ.
ಅಂದ್ರೆ ಇವ್ರ ಮನ್ಯಾಗ ನನ್ನ ಯಾರು ಒಪ್ಕೋದಿಲ್ಲ ಅಂತ ಆಯ್ತು. ಅಯ್ಯೋ ದೇವ್ರಿ, ಏನಪ್ಪ ಮಾಡಲಿ ನಾನು? ಆ ಕಡೆ ಅಪ್ಪ ಚಿಕ್ಕಮ್ಮನ ಒಪ್ಕೋತಾ ಇಲ್ಲ, ಇಲ್ಲಿ ನೋಡಿದ್ರೆ ಇವರು ನನ್ನ ಯಾರು ಒಪ್ಕೋತಾ ಇಲ್ಲ, ನಮ್ಮನ್ನ ಇಲ್ಲಿಂದ ಹೊರಗೆ ಹಾಕ್ಬಿಡ್ತಾರೆ. ನಾನೇನು ಮಾಡಲಿ? ನನ್ನ ಜೊತೆ ಪಾಪ ಕೃಷ್ಣನ ನೋವೆಲ್ಲ ಅನ್ಭವಿಸ್ಬೇಕಾ? ಬೇಡ, ನಾನು ಇಲ್ಲಿಂದ ಹೊರಟೋಗ್ಬಿಡ್ತೀನಿ. ನಾನು ಇಲ್ಲಿಂದ ಯಾರಿಗೂ ಗೊತ್ತಿಲ್ಲದ ಹಾಗೆ ಹೊರಟೋಗ್ಬಿಡ್ತೀನಿ.
ಅಪ್ಪ, ಏನಪ್ಪ ನೀವು ಹೇಳೋದು? ಈ ರೀತಿ ಹೇಳ್ತಾ ಇದ್ರೆ ನನ್ನ ಹೆಂಡತಿಗೆ?